ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. SIASಗೆ ಸ್ವಾಗತ. ಈ ವಿಡಿಯೋದಲ್ಲಿ KAS, PDO, VAO, SDA, FDA ಪರೀಕ್ಷೆಗಳಿಗೆ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಎ ಎಲ್ಪ್ ಉಪಕ್ರಮವನ್ನು ಯಾವ ಇಲಾಖೆ ಪ್ರಾರಂಭಿಸಿದೆ? ಆಯ್ಕೆ ಎ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ, ಬಿ ಗ್ರಾಮೀಣಾಭಿವೃದ್ಧಿ ಇಲಾಖೆ, ಸಿ ಆರೋಗ್ಯ ಇಲಾಖೆ, ಡಿ ವಿದೇಶ ವ್ಯವಹಾರಗಳ ಇಲಾಖೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ. ಎ ಎಲ್ಪ್ ಎಂಬ ಕಾರ್ಯಕ್ರಮವನ್ನು, ಇದು ಒಂದು ಕೇಂದ್ರ ಸರ್ಕಾರದ ಕಾರ್ಯಕ್ರಮವಾಗಿದೆ. ಆರೋಗ್ಯ ಮತ್ತು ಜಾನುವಾರು ಉತ್ಪಾದನೆಯ ವಿಸ್ತರಣೆಗಾಗಿ ಮಾನ್ಯತೆ ಪಡೆದ ಏಜೆಂಟ್ಗಳ ಮೂಲಕ ಈ ಕಾರ್ಯಕ್ರಮವನ್ನು ಪರಿಚಯಿಸಲಾಗಿದೆ ಅಥವಾ ಈ ಕಾರ್ಯಕ್ರಮವನ್ನು ಜಾರಿಗೊಳಿಸಲಾಗಿದೆ. ಭಾರತ ಸರ್ಕಾರದ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆಯ ಈ ಎ ಹೆಲ್ಪ್ ಕಾರ್ಯಕ್ರಮವು ಪರಿಚಯಿಸಲ್ಪಟ್ಟಿದ್ದು, ಈ ಕಾರ್ಯಕ್ರಮದ ಅಡಿಯಲ್ಲಿ ಪಶು ಅಥವಾ ಹಸುಗಳ ರಾಸುಗಳ ರೋಗ ನಿಯಂತ್ರಣ, ಪ್ರಾಣಿ ಟ್ಯಾಗಿಂಗ್ ಮತ್ತು ಜಾನುವಾರು ವಿಮೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಮಾನ್ಯತೆ ಪಡೆದ ಏಜೆಂಟ್ಗಳಾಗಿ ಮಹಿಳೆಯರನ್ನು ತೊಡಗಿಸಿಕೊಳ್ಳುವ ಮೂಲಕ ಮಹಿಳಾ ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಲಾಗಿದೆ. ಈ ಎ ಎಲ್ಪ್ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಹಿಳೆಯರನ್ನು ಏಜೆಂಟ್ಗಳಾಗಿ ಉಪಯೋಗಿಸಿಕೊಂಡು ಮಹಿಳೆಯರಿಗೆ ಮಹಿಳಾ ಸಬಲೀಕರಣಕ್ಕೆ ಒಂದು ಉತ್ತಮ ಕಾರ್ಯಕ್ರಮವನ್ನು ರೂಪಿಸುವುದರ ಮೂಲಕ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮವನ್ನು ಪರಿಚಯಿಸಿದೆ. ಇದು ನಿಮಗೆ ಸರ್ಕಾರದ ಯೋಜನೆ ಅಥವಾ ಸರ್ಕಾರದ ಗೌರ್ಮೆಂಟ್ ಸ್ಕೀಮ್ಸ್ ಎಂಬ ಪ್ರಶ್ನೆಗಳ ಅಡಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಬಹುದು. ಆದ್ದರಿಂದ ಇದನ್ನು ನೀವು ಟಿಪ್ಪಣಿ ಬರೆದಿಟ್ಕೊಳ್ಳೋದು ಒಳ್ಳೆಯದು, ನಿಮ್ಮ ಎಕ್ಸಾಮ್ಗೆ ಉಪಯುಕ್ತವಾಗಿರುತ್ತೆ. ಓಕೆನಾ? ಸರಿ, ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆಯ ಹೋಗುವುದಕ್ಕಿಂತ ಮುಂಚೆ ಇದೇ ಎ ಎಲ್ಪ್ನ ಇನ್ನೂ ಹಲವು ಮಾಹಿತಿ ಇದೆ. ಆ ಮಾಹಿತಿ, ಈ ಸರ್ಕಾರವು ಈ ಎ ಎಲ್ಪ್ ಎಂಬ ಕಾರ್ಯಕ್ರಮವನ್ನು ಬಿಹಾರ, ಗುಜರಾತ್, ಜಮ್ಮು ಮತ್ತು ಕಾಶ್ಮೀರ, ಕರ್ನಾಟಕ, ಮಧ್ಯಪ್ರದೇಶ, ಉತ್ತರಾಖಂಡ್ ಮತ್ತು ಜಾರ್ಖಂಡ್ ಸೇರಿದಂತೆ ಭಾರತದ ವಿವಿಧ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಆ ರಾಜ್ಯ ಸರ್ಕಾರದ ಅಡಿಯಲ್ಲಿರುವ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ ಜೊತೆಗೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ಗಳ ನಡುವಿನ ಒಪ್ಪಂದದ ಮೂಲಕ ಜಾರಿಗೊಳಿಸಲಾಗಿದೆ. ಅಂದರೆ ಇಲ್ಲಿ ಟ್ರೈಆ್ಯಂಗಲ್ ರೂಪದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಜಾರಿಗೊಳಿಸಲಾಗಿದೆ. ಮುಖ್ಯವಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ಗಳು ಅಂದರೆ NGOಗಳ ಮೂಲಕ ಈ ಎ ಎಲ್ಪ್ ಕಾರ್ಯಕ್ರಮವನ್ನು ಜಾರಿಗೊಳಿಸಲಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸರ್ನಾ ಧರ್ಮ, ಸರ್ನಾ ರಿಲಿಜಿಯನ್ನ ಬಗ್ಗೆ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಆಯ್ಕೆಯನ್ನು ಪತ್ತೆ ಹಚ್ಚಿ. ಆಯ್ಕೆ ಎ, ಸರ್ನಾ ಧರ್ಮವು ಪ್ರಕೃತಿಯನ್ನು ಆರಾಧಿಸುವ ನಂಬಿಕೆಯಾಗಿದೆ. ಬಿ, ಜಾರ್ಖಂಡ್ನಲ್ಲಿ ಸರ್ನಾ ಧರ್ಮವನ್ನು ಬಹುಪಾಲು ಬುಡಕಟ್ಟು ಸಮುದಾಯದವರು ಆಚರಿಸುತ್ತಾರೆ. ಸಿ, ಸರ್ಹುಲ್ ಹಬ್ಬವು ಹೊಸ ವರ್ಷದ ಹಬ್ಬವಾಗಿದೆ. ಇದನ್ನು ಸರ್ನಾ ಧರ್ಮದ ಭಾಗವಾಗಿ ಆಚರಿಸಲಾಗುತ್ತದೆ. ಡಿ, ಯಾವುದೂ ಅಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡುವುದರ ಮುಂಚೆ ಒಂದು ಡೌಟನ್ನು ಕ್ಲಿಯರ್ ಮಾಡಬೇಕು ನಿಮಗೆ. ಅಂದರೆ ಸನಾತನ ಧರ್ಮ ಬೇರೆ, ಸರ್ನಾ ಧರ್ಮ ಬೇರೆ. ಇಲ್ಲಿ ನೀವು ಕನ್ಫ್ಯೂಸ್ ಮಾಡಿಕೊಂಡು ಸನಾತನ ಧರ್ಮದ ಆಧಾರಕ್ಕೆ ಉತ್ತರವನ್ನು ಹುಡುಕಬೇಡಿ. ಸರ್ನಾ ಧರ್ಮ ಅನ್ನೋದು ಒಂದು ಬುಡಕಟ್ಟು ಜನಾಂಗವನ್ನು ಆಚರಿಸಿಕೊಂಡು ಬಂದಿರುವ ಅಥವಾ ಪದ್ಧತಿಯನ್ನು ಅನುಸರಿಸಿಕೊಂಡು ಬಂದಿರುವ ಒಂದು ಧರ್ಮವಾಗಿದೆ. ಆದ್ದರಿಂದ ಸರ್ನಾ ಧರ್ಮ ಬೇರೆ, ಸನಾತನ ಧರ್ಮ ಬೇರೆ. ಸರಿ, ಹಾಗಾದರೆ ಬನ್ನಿ ಸರ್ನಾ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಈ ಪ್ರಶ್ನೆಗೆ ಮುಖ್ಯವಾಗಿ ಉತ್ತರ ಯಾವುದೆಂದು ನೋಡುವುದಾದರೆ, ಮೇಲಿನ ಯಾವುದು ಕೂಡ ಸರ್ನಾ ಧರ್ಮದ ಹೇಳಿಕೆಗಳಲ್ಲಿ ತಪ್ಪಾಗಿಲ್ಲ, ಎಲ್ಲ ಹೇಳಿಕೆಗಳು ಸರಿಯಾಗಿದೆ. ಅಂದರೆ ಸರ್ನಾ ಧರ್ಮವು ಪ್ರಕೃತಿಯನ್ನು ಆರಾಧಿಸುವ ನಂಬಿಕೆಯಾಗಿದೆ. ಹೌದು, ಇದು ಸರ್ನಾ ಧರ್ಮವು ಜಾರ್ಖಂಡ್ನಲ್ಲಿರುವ ಒಂದು ಬುಡಕಟ್ಟು ಜನಾಂಗವು ಆಚರಿಸುವ ಒಂದು ಅಥವಾ ಪಾಲನೆ ಮಾಡುವ ಒಂದು ಧರ್ಮವಾಗಿದೆ. ಇತ್ತೀಚೆಗೆ ಜಾರ್ಖಂಡ್ನ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಯವರಿಗೆ ಪತ್ರ ಬರೆದು ರಾಜ್ಯದ ಬುಡಕಟ್ಟು ಸಮುದಾಯಗಳ ಸರ್ನಾ ಧಾರ್ಮಿಕ ಸಂಹಿತೆಯನ್ನು ಅಧಿಕೃತವಾಗಿ ಗುರುತಿಸುವಂತೆ ಒತ್ತಾಯಿಸಿದ್ದಾರೆ. ಅಂದರೆ ಯಾವುದೇ ಒಂದು ಬುಡಕಟ್ಟು ಜನಾಂಗದ ಪದ್ಧತಿಯನ್ನಾಗಲಿ ಇದನ್ನು ರಾಜ್ಯಗಳು ನೇರವಾಗಿ ಗುರುತಿಸಿ ಅಥವಾ ನೇರವಾಗಿ ಅದಕ್ಕೆ ಐಡೆಂಟಿಟಿಯನ್ನು ಕೊಡಲಿಕ್ಕೆ ನ್ಯಾಯ ಕಾನೂನಿನ ರೀತಿಯಲ್ಲಿ ವ್ಯಾಲ್ಯೂಯೇಷನನ್ನು ಕೊಡಲಿಕ್ಕೆ ಬರೋದಿಲ್ಲ. ಆದರೆ ಕೇಂದ್ರ ಸರ್ಕಾರವು ಅದಕ್ಕೆ ಸರಿಯಾದ ಕಾನೂನಿನ ಮೂಲಕ ಅಥವಾ ಕೇಂದ್ರ ಸರ್ಕಾರದ ಅನುಮತಿಯೊಂದಿಗೆ ಆ ಧರ್ಮಗಳ ಕಾನೂನು ರೀತಿಯ ವ್ಯಾಲ್ಯೂಯೇಷನನ್ನು ಅಥವಾ ಕಾನೂನು ರೀತಿಯ ಮಾನ್ಯತೆಯನ್ನು ಕೊಡಬಹುದಾಗಿದೆ. ಸರ್ನಾ ಧರ್ಮದಲ್ಲಿ ಪ್ರಕೃತಿಯನ್ನು ಆರಾಧಿಸುವ ನಂಬಿಕೆ ಇದ್ದು, ಇದನ್ನು ಸರ್ನಾ ಧರ್ಮ ಅಥವಾ ಪವಿತ್ರ ವುಡ್ಸ್ ಧರ್ಮ ಎಂದು ಕರೆಯಲಾಗುತ್ತದೆ. ಸರ್ನಾ ಧರ್ಮದ ಅನುಯಾಯಿಗಳು ಮರಗಳು ಮತ್ತು ಬೆಟ್ಟಗಳನ್ನು ಪ್ರಾರ್ಥಿಸುತ್ತಾರೆ. ಅರಣ್ಯ ಪ್ರದೇಶಗಳನ್ನು ರಕ್ಷಿಸುವ ನಂಬಿಕೆ ಇಟ್ಟಿದ್ದಾರೆ. ಇವರು ಮುಖ್ಯವಾಗಿ ಕಾಡು ಪ್ರದೇಶಗಳಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗದವರಾಗಿದ್ದು, ಅವರು ಹೆಚ್ಚಾಗಿ ಮರಗಳು, ಬೆಟ್ಟಗಳನ್ನು ಪ್ರಾರ್ಥಿಸುತ್ತಾರೆ. ಅದರೊಂದಿಗೆ ಇವರಿಗೆ ಜಲ್ ಅಂದರೆ ನೀರು, ಜಂಗಲ್ ಅಂದರೆ ಕಾಡು, ಜಮೀನ್ ಅಂದರೆ ಭೂಮಿಗಳು ಪವಿತ್ರ ಧಾರ್ಮಿಕ ಸಂಕೇತಗಳಾಗಿವೆ. ಸರ್ನಾ ಧರ್ಮವನ್ನು ಜಾರ್ಖಂಡ್ನಲ್ಲಿ ಬಹುಪಾಲು ಬುಡಕಟ್ಟು ಸಮುದಾಯದವರು ಆಚರಿಸುತ್ತಾರೆ ಹಾಗೂ ಈ ಬುಡಕಟ್ಟು ಸಮುದಾಯವು ಸರ್ನಾ ಧರ್ಮದ ಭಾಗವಾಗಿ ಹೊಸ ವರ್ಷದ ಹಬ್ಬವಾದ ಸರ್ಹುಲ್ ಹಬ್ಬವನ್ನು ಆಚರಿಸುತ್ತಾರೆ. ಆದ ಕಾರಣ ಆ ಪ್ರಶ್ನೆಗೆ ಅಲ್ಲಿದ್ದಂಥ ಮೂರು ಹೇಳಿಕೆಗಳು ಸರಿಯಾಗಿವೆ. ಸರಿಯಾಗಾದ್ರೆ ಮೂರನೆಯ ಪ್ರಶ್ನೆ, ಭಾರತೀಯ ಸಂವಿಧಾನದ ಕೆಳಗಿನ ಯಾವ ವಿಧಿಯು ಅಖಿಲ ಭಾರತ ನ್ಯಾಯಾಂಗ ಸೇವೆ ರಚನೆಗೆ ಅವಕಾಶವನ್ನು ಒದಗಿಸುತ್ತದೆ? ಇಲ್ಲಿ ಅಖಿಲ ಭಾರತದ ನ್ಯಾಯಾಂಗ ಸೇವೆ, ನಾಗರಿಕ ಸೇವೆ ಅಲ್ಲ. ಆಯ್ಕೆ ಎ ವಿಧಿ 132, ವಿಧಿ 147, ವಿಧಿ 231, ವಿಧಿ 312. ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಿಧಿ 312. ಸಂವಿಧಾನದ 312ನೇ ವಿಧಿ ಅಂದರೆ ಆರ್ಟಿಕಲ್ 312 ಏನು ಹೇಳುತ್ತೆ ಅಂದರೆ, ಇದಕ್ಕೆ 1976ರಲ್ಲಿ 42ನೇ ತಿದ್ದುಪಡಿ ಕಾಯ್ದೆಯ ಮುಖಾಂತರ ಆಲ್ ಇಂಡಿಯಾ ಜುಡಿಷಿಯಲ್ ಸರ್ವಿಸ್ ರಚನೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದಕ್ಕೆ ಪ್ರಸ್ತುತ ಮತ್ತು ಮತದಾರರ ಮೂರನೇ ಎರಡರಷ್ಟು ಬಹುಮತದೊಂದಿಗೆ ಕೌನ್ಸಿಲಿಂಗ್ ಆಫ್ ಸ್ಟೇಟ್ಸ್ ಅಂಗೀಕರಿಸಿದ ನಿರ್ಣಯ ಮತ್ತು ಸಂಸದೀಯ ಕಾನೂನಿನ ಅಗತ್ಯವಿದೆ. 1976ರಲ್ಲಿ 42ನೇ ತಿದ್ದುಪಡಿಯಲ್ಲಿ ಈ ಒಂದು ಕಾಯ್ದೆಯನ್ನು ಮಂಡಿಸಲಾಗಿದೆ. ಆದರೆ ಅದಕ್ಕೆ ಬೇಕಾದಂತಹ ಮೂರನೇ ಎರಡರಷ್ಟು ಬಹುಮತ ಇನ್ನೂ ದೊರೆತಿಲ್ಲ. ಅದು ದೊರೆತ ನಂತರವೇ ರಾಜ್ಯಸಭೆಯಲ್ಲಿ ಆ ಬಹುಮತ ದೊರೆತು ಅದಕ್ಕೆ ಅಂಗೀಕಾರ ದೊರೆತ ನಂತರ ಈ ಒಂದು ಕಾಯಿದೆಯ ಅಡಿಯಲ್ಲಿ ಜಿಲ್ಲಾ ನ್ಯಾಯಾಧೀಶರು ಅಖಿಲ ಭಾರತ ಪರೀಕ್ಷೆಯ ಮೂಲಕ, ಅಂದರೆ ಈಗ ನಾವು ಹಿಂಗೆ ಸಿವಿಲ್ ಸರ್ವಿಸ್ಗೆ ಅಖಿಲ ಭಾರತೀಯ ನಾಗರಿಕ ಸೇವೆಗೆ IAS, IPS ಎಕ್ಸಾಮ್ಗಳಿಗೆ UPSC ಮುಖಾಂತರ ಎಕ್ಸಾಮ್ ಬರಿತೀವೋ ಹಾಗೆ ಆಲ್ ಇಂಡಿಯಾ ಜುಡಿಷಿಯಲ್ ಸರ್ವಿಸ್ ಕೂಡ ಒಂದು ಪರೀಕ್ಷೆಯನ್ನು ಬರೆದು ಅವರು ಕೇಂದ್ರೀಯವಾಗಿ ನೇಮಕಗೊಳ್ಳುತ್ತಾರೆ ಮತ್ತು ಭಾರತ ಸೇವೆಗಳ ಸಾಲಿನಲ್ಲಿ ಸೇರ್ಪಡೆಗೊಳ್ಳುತ್ತಾರೆ. ಓಕೆ, ಸರಿ. ಹಾಗಾದರೆ ಮುಂದಿನ ಪ್ರಶ್ನೆ ಇಷ್ಟೇ. ಇವತ್ತಿನ ಈ ವಿಡಿಯೋದಲ್ಲಿ ಇರುವ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳೊಂದಿಗೆ ನಿಮ್ಮನ್ನು ಕಾಣುತ್ತೇನೆ. ಧನ್ಯವಾದಗಳು.